ನಟ ದರ್ಶನ್ ಅಭಿನಯದ ಯಜಮಾನ ಸಿನಿಮಾ ಮಾರ್ಚ್ 1ರಂದು ಅದ್ದೂರಿಯಾಗಿ ವಿಶ್ವದಾದ್ಯಂತ ತೆರೆ ಕಾಣ್ತಿದೆ. ಕೆಜಿಎಫ್, ನಟಸಾರ್ವಭೌಮ ಚಿತ್ರದ ನಂತರ ಮತ್ತೊಂದು ಕನ್ನಡ ಸಿನಿಮಾ ದೇಶದ ಗಮನ ಸೆಳೆಯೋದಿಕ್ಕೆ ಸಜ್ಜಾಗಿದೆ. ಈಗಾಗಲೇ ಟ್ರೇಲರ್ ಹಾಡಿನ ಮೂಲಕ ಬಹುದೊಡ್ಡ ಸದ್ದು ಮಾಡಿರುವ ಯಜಮಾನ ರಿಲೀಸ್ ಆದ್ಮೇಲೆ sandalwood ಬಾಕ್ಸ್ ಆಫೀಸ್ ಜೊತೆಗೆ ಕನ್ನಡ ಇಂಡಸ್ಟ್ರಿಯ ಕಡೆ ಇತರ ಇಂಡಸ್ಟ್ರಿಯವರು ನೋಡುವಂತೆ ಮಾಡುತ್ತೆ ಎಂಬ ಮಾತು ಗಾಂಧಿನಗರದಲ್ಲಿ ಚರ್ಚೆಯಾಗ್ತಿದೆ. ಇದೆಲ್ಲ ಏನೇ ಆದ್ರೂ ಡಿ ಬಾಸ್ ಅಭಿಮಾನಿಗಳಿಗೆ ಈ 5 ಆಸೆಗಳು ಈಡೇರಿದ್ರೆ ಸಾಕಪ್ಪ ಅಂತಿದ್ದಾರೆ. ಕೇವಲ ಡಿ Fans ಮಾತ್ರವಲ್ಲ, ಈ 5 ಆಸೆ ನೆರವೇರಿದ್ರೆ ಕನ್ನಡ ಸಿನಿ ರಸಿಕರು ಕೂಡ ಫುಲ್ ಖುಷ್ ಆಗ್ತಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಅಷ್ಟಕ್ಕೂ ಏನದು 5 ಆಸೆ? ದರ್ಶನ್ ಸಿನಿಮಾಗಳು ಅಂದ್ರೆ ಬಾಕ್ಸ್ ಆಫೀಸ್ನಲ್ಲಿ ರೆಕಾರ್ಡ್ ಸೆಟ್ ಮಾಡುತ್ತೆ ಎಂಬ ಮಾತಿದೆ. ಅದರಲ್ಲೂ ಮೊದಲ ದಿನ ಗಳಿಕೆಯಲ್ಲಿ ಈ ಹಿಂದಿನ ದಾಖಲೆಗಳನ್ನ ಉಡಿಸ್ ಮಾಡಬೇಕು ಎಂಬ ಲೆಕ್ಕಾಚಾರ ಹಾಕ್ತಿದ್ದಾರೆ ಡಿ ಹುಡುಗರು. ಫಸ್ಟ್ ಡೇ ಕಲೆಕ್ಷನ್ ಯಜಮಾನ ಪಾಲಿಗೆ ಬಹುದೊಡ್ಡ ನಿರೀಕ್ಷೆಯಾಗಿ ಕಾಣ್ತಿದೆ. ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವ ನಟ, ಬಾಕ್ಸ್ ಆಫೀಸ್ ಸುಲ್ತಾನ ಎಂದೆಲ್ಲ ಕರೆಸಿಕೊಳ್ಳುವ ದರ್ಶನ್ ಚಿತ್ರ ಒಟ್ಟು ಕಲೆಕ್ಷನ್ನಲ್ಲೂ ಹೊಸ ರೆಕಾರ್ಡ್ ಮಾಡಬೇಕು ಅನ್ನೋದು ಅಭಿಮಾನಿಗಳ ಆಸೆ. ದರ್ಶನ್ ಅವರ ಈ ಹಿಂದಿನ ಚಿತ್ರಗಳಿಗೆ ಹೋಲಿಸಿಕೊಂಡ್ರೆ ಒಟ್ಟಾರೆ ಕಲೆಕ್ಷನ್ನಲ್ಲಿ ನಿರೀಕ್ಷೆಯ ಮಟ್ಟ ತಲುಪಿರಲಿಲ್ಲ. ಈಗ ಯಜಮಾನ ಅದನ್ನೆಲ್ಲ ದಾಟಿ ಹೋಗಲಿದೆ ಎಂಬ ಆಸೆ ಹುಟ್ಟಿಕೊಂಡಿದೆ. ಯಜಮಾನ ಕನ್ನಡ ಸಿನಿಮಾ ಬೇರೆ ಭಾಷೆಯಲ್ಲಿ ರಿಲೀಸ್ ಆಗ್ತಿಲ್ಲ, ಆದ್ರೂ ಯಜಮಾನನ ಅಬ್ಬರ ಹೊರ ರಾಜ್ಯಗಳಲ್ಲಿ ಜೋರಾಗಿಯೇ ಇದೆ. ಸಿನಿಮಾ ರಿಲೀಸ್ ಆದ್ಮೇಲೆ ಕೂಡ ಯಜಮಾನ ಸಿನಿಮಾ ಸೌತ್ ಇಂಡಸ್ಟ್ರಿ ಮಂದಿಯ ಗಮನ ಸೆಳೆಯಬೇಕು ಎಂಬ ನಿರೀಕ್ಷೆ ಇದೆ. ಕೇವಲ ಸೌತ್ ಇಂಡಿಯಾ ಮಾತ್ರವಲ್ಲ, ವರ್ಲ್ಡ್ ವೈಡ್ ಅಬ್ಬರಿಸಬೇಕು ಎಂಬ ಆಸೆ ಇದೆ. ಕಲೆಕ್ಷನ್, ದಾಖಲೆ, ಹೆಸರು ಎಲ್ಲದರ ಮಧ್ಯೆ ಸಿನಿಮಾ ಮನರಂಜನೆಯಿಂದ ಕೂಡಿರಬೇಕು. ಸಿನಿಮಾ ನೋಡಲು ಬರುವ ಪ್ರೇಕ್ಷಕನಿಗೆ ಖುಷಿ ಪಡಿಸುವಂತಿರಬೇಕು ಎಂಬುದು ಕೂಡ ಅಭಿಮಾನಿಗಳ ಆಸೆ. ಯಾಕಂದ್ರೆ ದರ್ಶನ್ ಅವರ ಈ ಹಿಂದಿನ ಕೆಲವು ಸಿನಿಮಾಗಳು ಅಷ್ಟಾಗಿ ಖುಷಿ ಪಡಿಸುವಲ್ಲಿ ಸಕ್ಸಸ್ ಆಗಿರ್ಲಿಲ್ಲ. ಎಲ್ಲದಕ್ಕಿಂತ ಮಿಗಿಲಾಗಿ ಚಾಲೆಂಜಿಂಗ್ ಸ್ಟಾರ್ಗೆ ದೊಡ್ಡ ಸಕ್ಸಸ್ ಬೇಕಿದೆ. ಯಾಕಂದ್ರೆ ಈ ಹಿಂದಿನ ದರ್ಶನ್ ಸಿನಿಮಾಗಳು ಮೊದಲ ವಾರ ಸದ್ದು ಮಾಡಿದ್ದು ಬಿಟ್ರೆ ನಂತರ ಸೈಲೆಂಟ್ ಆದ ಉದಾಹರಣೆಗಳಿವೆ. ಯಜಮಾನ ಚಿತ್ರದ ಮೂಲಕ ಡಿ ಬಾಸ್ಗೆ ದೊಡ್ಡ ಗೆಲುವು ತಂದುಕೊಡಬೇಕೆಂಬ ಆಸೆ, ನಿರೀಕ್ಷೆ Fans ಗೆ ಇದೆ. ಈ 5 ಆಸೆಗಳು ಈಡೇರಿದ್ರೆ ಅದಕ್ಕಿಂತ ಖುಷಿ ಇನ್ನೊಂದಿಲ್ಲ.